ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ತಮ್ಮೆಲ್ಲರೂ ಕೂಡ ನಾನು ದೊಡ್ಡವಾಗಿ ಹೃದಯಪೂರ್ವಕವಾಗಿ ಧನ್ಯವಾದವನ್ನು ಹೇಳಕ್ಕೆ ಬಯಸ್ತೇನೆ ಏಕೆಂದ್ರೆ ಸಹೋದರಿಯಾಗಿ ತಂಗಿಯಾಗಿ ನನ್ನನ್ನು ಆಶೀರ್ವಾದಿಸಿದ್ದೆ ಮೊನ್ನೆ ತಾನೇ ದೆಹಲಿಯಲ್ಲಿ ನಾನು ಪ್ರಮಾಣ ವಚನ ಸ್ವೀಕರಿಸಿದೆ ನಮ್ಮ ಮಾತೃಭಾಷೆಯಲ್ಲಿ ಬಹಳ ಹೆಮ್ಮೆಯಾಗೂ ಖುಷಿಯ ಖುಷಿ ಅನಿಸಿದ್ದು ನಮ್ಮ ತಂದೆ ತಾಯಿಯವರು ಕೂಡ ಗ್ಯಾಲರಿಯಲ್ಲಿ ಹೊತ್ತು ವೀಕ್ಷಣೆಯನ್ನು ಮಾಡಿದರು ಅದೇ ರೀತಿಯಲ್ಲಿ ಇಷ್ಟು ಚಿಕ್ಕ ವಯಸ್ಸಲ್ಲಿ ಮತ್ತೆ ಎಲ್ಲ ದೊಡ್ಡ ದೊಡ್ಡ ಗಣ್ಯ ವ್ಯಕ್ತಿಗಳು ಮತ್ತು ಬೇರೆ ಬೇರೆ ಪಕ್ಷದವರು ಕೂಡ ನಮ್ಮ ಮೂವತ್ತು ವರ್ಷಗಳ ಕಡಿಮೆ ಹಂತದಲ್ಲಿ ಒಂದು ನಾಲ್ಕೈದು ಜನಗಳು ಕೂಡ ಪ್ರಮಾಣ ವಚನವನ್ನು ಸ್ವೀಕರಿಸಿದರು ಸೊ ಬಹಳ ಈ ಬಾರಿ ಸಂಸತ್ನಲ್ಲಿ ಚಿಕ್ಕ ವಯಸ್ಸು సో అదూ నోడి కూడా బాగా ఖుషి ముందన్స్ దేశ్ అంత నేను వెళ్స్ బాఖ ఖుషి విచార ముందు ఈ క్షేత్ర అభివృద్ధిగా ఈ సాక జన మనవి పత్రు కూడా ಅದರ ತಕ್ಕಂಗೆ ನಿಮ್ಮ ನಿರೀಕ್ಷೆ ನೀಡಿ ನಾನು ಕೆಲಸ ಮಾಡ್ತೀನಿ ಎಲ್ಲ ಹಿರಿಯರ ಆಶೀರ್ವಾದ ಇದೆ ಎಲ್ಲ ಮುಖಂಡರ ಮತ್ತು ಎಲ್ಲ ಅವರ ಬೆಂಬಲ ಇದೆ ಸೊ ಮುಂದಿನ ದಿನಗಳಲ್ಲಿ ತಮ್ಮ ಪ್ರೀತಿ ವಿಶ್ವಾಸ ಹೀಗೆ ನಮ್ಮ ಮೇಲೆ ಮುಂದುವರಲಿ ಅಂತ ನಾನು ತಿಳ್ಕೊತೀನಿ ಮತ್ತೊಮ್ಮೆ ಎಲ್ಲ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಿಗೆ ಧನ್ಯವಾದ ಬರ್ತೀನಿ ಥ್ಯಾಂಕ್ ಯು